ಹೇಳಿದ್ರಲ್ಲ ನಿಮ್ಗೆ ಅದೆಲ್ಲ ಅರ್ಥ ಆಯ್ತಾ? ಇವತ್ತು ಯಾಕೆ ಮಾಡಿದಾರೆ ಅಂದ್ರೆ ಫೈನಾನ್ಷಿಯಲ್ ಲಿಟ್ರಸಿ ವೀಕ್ ಅಂತೇಳಿ RBI ಅವರು ಇವತ್ತು ಮಾಡಿರೋದು. ಇದ್ರ ಬಗ್ಗೆ ತುಂಬಾ ಫ್ರಾಡ್ ಆಗ್ತಾ ಇದೆ. ಅದರಿಂದ ಇವಾಗ ಗೌರ್ಮೆಂಟ್ಗೆ ಹೋಗಿ ಈ ತರ ಮಾಡ್ಬೇಕು ಅನ್ನೋದಕ್ಕೆ ಇಲ್ಲಿ ಕ್ಯಾಂಪ್ ಮಾಡೋದಕ್ಕೆ ನಾವ್ ಇವತ್ತು ಮಾಡ್ಕೊಂಡಿದೀವಿ. ಅದ್ರಲ್ಲಿ ಇವಾಗ ಮನಿ ಮೂಲ ಬಗ್ಗೆ ನಮ್ ಸಾರ್ ಹೇಳಿದ್ರಲ್ಲ, ಸಪೋಸ್ ನೀವ್ ಯಾರಿಗಾದ್ರೂ ಅಕೌಂಟ್ ಕೊಡ್ತೀರಾ ಅನ್ಕೊಳ್ಳಿ, ಕೊಟ್ರೆ ನೀವು ಜೈಲ್ಗೆ ಹೋಗ್ತೀರಾ. ನೋಡ್ತಾ ಇದೀರಾ ಇಲ್ಲಿ ಬರೀ ಅವ್ರು ಏನಾಗುತ್ತೆ ಅಂತ ಹೇಳಿದ್ರು. ಈಗ ಈ ಅಮ್ಮ ಹತ್ರ 1 ಲಕ್ಷ ರೂಪಾಯಿ ಇರುತ್ತೆ, ಆ ಲಕ್ಷ ರೂಪಾಯಿ ನಿನ್ನ ಅಕೌಂಟ್ಗೆ, ಅವ್ರ ಅಕೌಂಟ್ಗೆ ಹಾಕ್ತೀನಿ, ನಿನಗೆ 4,000 ರೂಪಾಯಿ ಕಮಿಷನ್ ಕೊಡ್ತೀನಿ ಅಂತ ಹೇಳ್ತಾರೆ. ಅವ್ರು ಇವಾಗ ಹಾಕ್ಬಿಟ್ಟು ಹೋಗ್ತಾರೆ. ಹಾಕ್ಬಿಟ್ಟು ಹೊಟ್ಟೋಗಿ ನಮ್ಮ ಬ್ಯಾಂಕ್ ಅಲ್ಲಿ ನಿಮ್ ಪಾನ್ ಕಾರ್ಡ್ ರಿಜಿಸ್ಟರ್ ಆಗಿರುತ್ತೆ, ಇನ್ಕಮ್ ಟ್ಯಾಕ್ಸ್ಗೆ ಎಲ್ಲ ನಿಮ್ ಡೀಟೇಲ್ಸ್ ಹೋಗ್ತಾ ಇರುತ್ತೆ. ಒಬ್ಬ ಮನುಷ್ಯನಿಗೆ ಒಂದು ವರ್ಷಕ್ಕೆ 10 ಲಕ್ಷವರೆಗೂ ಟ್ರಾನ್ಸಾಕ್ಷನ್ ಮಾಡ್ಬೋದು. ಯಾವ ಅಕೌಂಟ್ ಅಲ್ಲಿ? SB account ಅಲ್ಲಿ. ಕರೆಂಟ್ ಅಕೌಂಟ್ ಅಲ್ಲಿ ಆದ್ರೆ 50 ಲಕ್ಷವರೆಗೂ ಟ್ರಾನ್ಸಾಕ್ಷನ್ ಮಾಡ್ಬೋದು. SB account ಅಲ್ಲಿ ನೀವು ಸೇವಿಂಗ್ ಅಕೌಂಟ್ ಮಾಡಿರ್ತೀರಲ್ಲ, ಅದರಲ್ಲಿ ನೀವು 10 ಲಕ್ಷವರೆಗೂ ಟ್ರಾನ್ಸಾಕ್ಷನ್ ಮಾಡ್ಬೋದು. ಒಂದೇ ಸತಿ ನೀವು 1-1 ಲಕ್ಷ 2-2 ಲಕ್ಷ ಹಾಕೊಂಡ್ರೆ ಅವಾಗ ಏನಾಗುತ್ತೆ, ವರ್ಷಕ್ಕೆಲ್ಲ ಸೇರಿ ಒಂದ್ 20 ಲಕ್ಷ ಆಗುತ್ತೆ. ಆ ರೀತಿ ಆದ್ರೆ ರೇಷನ್ ಕಾರ್ಡ್ಸ್ ಎಲ್ಲ ಕೆಲವ್ರು ಹೊಟ್ಟೋಗಿದೆ ಅಲ್ಲ, ಹೋಗಿದ್ಯಾ? ಅವಾಗೆಲ್ಲ ಕೆಲವುದೆಲ್ಲ ಮನೆ ಹತ್ರ ಬಂದು ಸರ್ವೆ ಮಾಡ್ಕೊಳ್ಳೋದು, ನಮ್ ರೇಷನ್ ಕಾರ್ಡ್ ಅದಕ್ಕೆ ಹೋಗಿರೋದಲ್ಲ. ನಿಮ್ ಮನೆಯಲ್ಲಿ ಯಾರಾದ್ರೂ IT ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಅವ್ರಿಗೆ 80,000 90,000 ಸಂಬಳ ಬರ್ತಾ ಇರುತ್ತೆ ಅಂತ ಅವ್ರದ್ದು ನೀವು ರೇಷನ್ ಕಾರ್ಡ್ ಇಟ್ಕೊಂಡಿರ್ತೀರಾ. Ration card BPL card ಬೇಕಂದ್ರೆ ಎಷ್ಟಿರ್ಬೇಕು ನಿಮ್ದು ಇನ್ಕಮ್? 1 ಲಕ್ಷ ಒಳಗಡೆ ಇರ್ಬೇಕು. ಆದ್ರೆ 1 ಲಕ್ಷದ ಮೇಲೆ ಟ್ರಾನ್ಸಾಕ್ಷನ್ ಮಾಡಿ ನಿಮ್ ರೇಷನ್ ಕಾರ್ಡ್ ಹೋಗಿರುತ್ತೆ. ನಿಮ್ ರೇಷನ್ ಕಾರ್ಡ್ ಹೋದ್ರೆ ಆಗ ಬೇರೆಯವ್ರದ್ದು ಯಾರ್ದೋ ದುಡ್ಡು ಹಾಕ ಲೋನ್ ಇರುತ್ತೆ, ಆ ಲೋನ್ ಅಕೌಂಟ್ ನಿಮ್ಮ ಅಕೌಂಟ್ ಹಾಕೊಂತೀರಾ, ಅದು ತಪ್ಪೆ. ಆಮೇಲೆ ಅವ್ರು ಹೊಟ್ಟೋಗ್ತಾರೆ. ಈ ನೈಜೀರಿಯಾದಿಂದ ಮತ್ತೆ ಬೇರೆ ದೇಶದಿಂದ ಎಲ್ಲ ಬಂದು ನಿಮ್ಮ ಅಕೌಂಟ್ಗೆ ದುಡ್ಡು ಹಾಕ್ಸ್ಕೊಂತಾರೆ, ಅವ್ರು ಹಾಕ್ಬಿಟ್ಟು ಹೊಟ್ಟೋಗ್ತಾರೆ. ಆಮೇಲೆ ನಿಮ್ಮನ್ನ CBI ಬರ್ತದೆ, ಅವ್ರು ಬಂದು ಜೈಲಿಗೆ ಕರ್ಕೊಂಡು ಹೋಗ್ತಾರೆ. ಅವ್ರು ನೀವ್ ಹೇಳೋ ಉತ್ತರ ಕರೆಕ್ಟ್ ಆಗಿದ್ರೆ ಪರವಾಗಿಲ್ಲ, ನೀವ್ ಹೇಳೋ ಉತ್ತರದಲ್ಲಿ ಏನಾದ್ರೂ ಅವ್ರಿಗೆ ಅನುಮಾನ ಬಂದ್ರೆ ಅವ್ರೇನು ಕೇಳೋದಿಲ್ಲ, ನಿಮ್ಗೆ ಜೈಲ್ ಶಿಕ್ಷೆ ಆಗ್ತಾರೆ. ಕಾಣಿಸ್ತಾ ಇದೆಯಾ ಮನಿ ಮೂಲ್ ಮಾಡ್ದಕ್ಕೆ ಅಪ್ಪ ಏನಾಗಿದ್ದಾರೆ ಅಂತೇಳಿ ಕಾಣಿಸ್ತಾ ಇದೆ ಅಲ್ಲ ಇದು ಪಾಂಪ್ಲೆಟ್? ಜೈಲಿಗೆ ಹೋಗಿದ್ದಾರೆ. ಯಾಕೆ ಜೈಲ್ಗೆ ಹೋಗ್ತಾರೆ ಮೇಡಮ್ ಅಂತ ಹೇಳ್ತಾರೆ. ಅಂದ್ರೆ ಆ ದುಡ್ಡು ಎಲ್ಲಿಂದ ಬರುತ್ತೆ? ಏನಾದ್ರೂ ಭಯೋತ್ಪಾದನೆ, ಇಲ್ಲಿಗಲ್ ಆಕ್ಟಿವಿಟಿ ಮಾಡ್ತಾರಲ್ಲ, ಭಯೋತ್ಪಾದನೆಯಿಂದ ಬರೋದು, ಇನ್ನ ಟೆರರಿಸ್ಟ್ ಇಂದ ದುಡ್ಡು ಬರೋದು, ಅವ್ರಿಗೆ ಅನುಮಾನ ಬರುತ್ತೆ. ಒಂದು ಅಕೌಂಟ್ ಅಲ್ಲಿ ಜಾಸ್ತಿ ದುಡ್ಡು ಬರ್ತಾ ಇದ್ರೆ ಪದೇ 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 ಫಾರಿನ್ ಎಕ್ಸ್ಚೇಂಜ್ ಮಾಡ್ತಾರೆ. ಇವಾಗ ಬ್ಲಾಕ್ ಮನಿ, ಕಪ್ಪು ಹಣನ ಬಿಳಿ ಹಣ ಆಗಿ ಪರಿವರ್ತನೆ ಮಾಡೋದಕ್ಕೆ ಅಮಾಯಕ ಜನರು, ನಿಮ್ಮಂತ ಜನಗಳು ಉಪಯೋಗಿಸ್ಕೊಳ್ತಾ ಇದ್ದಾರೆ. ಅವ್ರು ಏನಕ್ಕೆ ಆಗ್ತಾ ಇದಾರೆ, ಎಲ್ಲಿಂದ ಬರ್ತಾ ಇದೆ ಅನ್ನೋದು ನಿಮಗ್ ಗೊತ್ತಾಗಲ್ಲ. ಅವ್ರು ಬರ್ತಾರೆ, ಅವರು ಹೆಂಗ್ ಬರ್ತಾರಂದ್ರೆ ನಿಮಗೆ ಯಾರಾದ್ರೂ ಪರಿಚಯ ಇರೋರ್ನ ಪರಿಚಯ ಮಾಡ್ಕೊಂತಾರೆ, ಒಂದು ಗ್ರೂಪ್ ಮಾಡ್ಕೊಂತಾರೆ. ಒಂದ್ 10 ಜನ ಇರ್ತಾರೆ. ಈಗ 10 ಜನ ಅಂದ್ರೆ ಒಂದು ಗ್ರೂಪ್ ಮಾಡ್ಕೊಂಡ್ಬಿಟ್ಟು ಫಸ್ಟ್ ವ್ಯಕ್ತಿ ಯಾರು ಅಂದ್ರೆ ನಿಮ್ಗೆ ಗೊತ್ತಾಗಲ್ಲ, ಸೆಕೆಂಡ್ ವ್ಯಕ್ತಿ ಬರ್ತಾನೆ, ಮೂರನೇ ವ್ಯಕ್ತಿ, ನಾಲ್ಕನೇ ವ್ಯಕ್ತಿ, ಐದನೇ ವ್ಯಕ್ತಿ, ಆ ರೀತಿ 10ನೇ ವ್ಯಕ್ತಿ ನಿಮ್ಮ ಹತ್ರ ಬರ್ತಾನೆ. ಆ ವ್ಯಕ್ತಿ ನಿಮ್ ಪರಿಚಯ ಆಯ್ತು, ಆ ವ್ಯಕ್ತಿಗೂ ಏನು ಅಂತ ಗೊತ್ತಾಗಲ್ಲ. ಇದು ಗೊತ್ತಾಗೋದು 1 2 3 ವ್ಯಕ್ತಿಗೆ ಮಾತ್ರ ಗೊತ್ತಾಗಿರುತ್ತೆ ಎಲ್ಲಿಂದ ಅಮೌಂಟ್ ಬರುತ್ತೆ, ಏನ್ ಮಾಡ್ಬೇಕು ಅಂತ. ಆ ಅಮೌಂಟ್ ನೀವೇನಾದ್ರೂ ತೆಗೆದು ಕೊಟ್ರೆ ಕಮಿಷನ್ ಆಸೆ ಬಿಟ್ಟು ನೀವು ಜೈಲಿಗೆ ಹೋಗ್ತೀರಾ, ಶಿಕ್ಷೆ ಅನುಭವಿಸ್ಬೇಕಾಗುತ್ತೆ, ನಿಮ್ಮ ಅಕೌಂಟ್ ಸೀಸ್ ಆಗುತ್ತೆ.
ಏನ್ ಮೇಡಮ್ ಇಷ್ಟು ಮಾತ್ರಕ್ಕೆ ನಮ್ಮನ್ನ ಜೈಲಿಗೆ ಹಾಕ್ತಾರ ಅಂತ ಹೇಳಿ ಅಂತ. ಇಲ್ಲಿಗಲ್ ಆಕ್ಟಿವಿಟಿ ಅಂತ ಅದು ಪ್ರೂವ್ ಆದ್ರೆ ಕಂಪಲ್ಸರಿ ಜೈಲಿಗೆ ಹೋಗ್ಲೇಬೇಕಾಗುತ್ತೆ. ನೀವೇ ಅಲ್ಲ, ಅದರ ಇನ್ವಾಲ್ವಿಂಗ್ ನಾವು ಬ್ಯಾಂಕ್ ಅವ್ರು ಆಗದೆ ಕೂಡ ಬ್ಯಾಂಕ್ ಅವ್ರು ಕೂಡ ಹೋಗ್ಬೇಕಾಗುತ್ತೆ, ಯಾರನ್ನೂ ಅವ್ರು ಇದ್ ಮಾಡೋದಿಲ್ಲ. ಅದಕ್ಕಾಗಿ ಯಾರ್ದು ನಿಮ್ಮ ಖಾತೆಯಲ್ಲಿ ನೋಡಿ, ನಿಮ್ಮ ಬ್ಯಾಂಕ್ ಖಾತೆ ನಿಮ್ಮ ಹಣ, ನಿಮ್ ಬ್ಯಾಂಕ್ ಖಾತೆಯಲ್ಲಿ ನಿಮ್ ದುಡ್ಡು ಮಾತ್ರನೇ ಇರ್ಬೇಕು, ಬೇರೆಯವ್ರ ದುಡ್ಡೆಲ್ಲ ಹಾಕ್ಸ್ಕೋಬಾರ್ದು. ನಿಮ್ ಮನೆಯಲ್ಲಿ ನಿಮ್ ಮಕ್ಕಳು ಫ್ಲಿಪ್ಕಾರ್ಟ್, ಅಮೆಝಾನ್ ಮತ್ತೆ ಜಿಯೋ ಮಾರ್ಟ್ಗೆ ಹೋಗ್ತಾರೆ, ಅವ್ರು ಕೆಲಸ ಮಾಡ್ತಾ ಇರ್ತಾರೆ, ಅವ್ರೊಂದು ಆರ್ಡರ್ ಕೊಡ್ತಾರೆ, ಒಂದ್ 5,000 ರೂಪಾಯಿ 10,000 ರೂಪಾಯಿ ಮೊಬೈಲ್ ಕೊಡ್ತಾರೆ, ಒಂದ್ ದಿನಕ್ಕೆ ಒಂದ್ 50,000 ರೂಪಾಯಿ ಐಟಮ್ ತಗೊಂಡ್ ಹೋಗಿರ್ತಾನೆ. ಆ ವ್ಯಕ್ತಿ ಅಕೌಂಟ್ ಇರುತ್ತೆ, ಆದ್ರೆ ಅವ್ರ ತಾಯಿ ಅಕೌಂಟ್ ಯೂಸ್ ಮಾಡ್ತಾ ಇರ್ತಾನೆ. ಅವ್ರ ತಾಯಿ ಪಾಪ ಗೊತ್ತಿಲ್ಲ, ಫೋನ್ ಪೇ ಗೂಗಲ್ ಪೇ ಗೊತ್ತಿಲ್ಲ, ಅವ್ರು 2,000 ರೂಪಾಯಿ ಗೃಹಲಕ್ಷ್ಮಿ ಬರ್ಬೋದು, ಬೇರೆ ಬರ್ಬೋದು. ಆ ಕಂಪನಿ ಅಕೌಂಟ್ ಹಾಕ್ಸ್ಕೊಂಡ್ರೆ ಏನಾಗಲ್ಲ. ಆ ವ್ಯಕ್ತಿ ಏನ್ ಮಾಡ್ತಾನೆ, ಫೋನ್ ಪೇ ಆ ಅಕೌಂಟ್ ಹಾಕ್ಸ್ಕೊಂಡ್ರೆ ಆ ಯಮ್ಮ ಅಕೌಂಟ್ ಒಂದ್ ದಿನಕ್ಕೆ 50,000 ಆದ್ರೆ, ಒಂದ್ ದಿನಕ್ಕೆ 50,000 ಆದ್ರೆ ತಿಂಗಳಿಗೆ ಎಷ್ಟಾಯ್ತು? ಒಂದು ದಿನಕ್ಕೆ 50,000 ಆದ್ರೆ 3 ಲಕ್ಷ ಎಲ್ಲ ಆಗುತ್ತೆ. ಒಂದ್ ದಿನಕ್ಕೆ 50,000 ಹಾಕ್ಸ್ಕೊಂಡ್ರೆ. ಅಷ್ಟು ಅಮೌಂಟ್ ಅವ್ರ ಅಕೌಂಟ್ ಅಲ್ಲಿ ಬಂದ್ಬಿಟ್ರೆ ವರ್ಷದ್ದೆಲ್ಲ ಸೇರಿ ಅಕೌಂಟ್ ಸೀಸ್ ಆಗುತ್ತೆ, ಜೈಲಿಗೆ ಹೋಗ್ಬೇಕಾಗ್ತದೆ. ನಿಮ್ ಮಕ್ಕಳನ್ನ ಕೆಲ್ಸಕ್ಕೆ ಕಳ್ಸಿ ಬೇಡ ಅನ್ನಲ್ಲ, ಆದ್ರೆ ಅವ್ರದ್ದು 18 ವರ್ಷ ಮೇಲ್ಪಟ್ಟಿದ್ರೆ ಅವ್ರ ಅಕೌಂಟ್ ಅವರಿಂದಾನೇ ಟ್ರಾನ್ಸಾಕ್ಷನ್ ಮಾಡಕ್ಕಿಲ್ಲ, ಕಂಪನಿ ಅಕೌಂಟ್ ಹಾಕಕ್ಕೆ ಹೇಳಿ. ಈಗ ತುಂಬಾ ಆಗ್ತಾ ಇದೆ. ಈಗ ಜಿಯೋ ಮಾರ್ಟಲ್ಲಿ ಕೆಲ್ಸಕ್ಕೆ ಹೋಗ್ತಾರೆ, ಒಂದ್ 200 ರೂಪಾಯಿ 500 ರೂಪಾಯಿ ಐಟಮ್ ಬುಕ್ ಮಾಡ್ತಾರೆ, ಅವರು ಡೈರೆಕ್ಟ್ ಕಂಪನಿ ಅಕೌಂಟ್ ಹಾಕ್ಸ್ಬೇಕು. ಕಂಪನಿ ಅಕೌಂಟ್ ಹಾಕ್ಸಿದ್ರೆ ಏನು ಆಗೋದಿಲ್ಲ. ಅಪ್ಪಿ ತಪ್ಪಿ ನಿಮ್ಮ ಅಕೌಂಟ್ ಹಾಕ್ಸಿದ್ರೆ ನಿಮ್ಮ ಅಕೌಂಟ್ ಟ್ರಾನ್ಸಾಕ್ಷನ್ ಆಗುತ್ತೆ. ಟ್ರಾನ್ಸಾಕ್ಷನ್ ಆದ್ರೆ ನಿಮ್ಮ ಅಕೌಂಟ್ಗೆ ನೀವೇ ಜವಾಬ್ದಾರಿ ಆಗಿರ್ತಾರೆ. ಈಗೇನ್ ಆಗೋದಿಲ್ಲ, ಆಮೇಲೆ ಹತ್ರದಲ್ಲಿ ಆಗುತ್ತೆ. ಅಂದ್ರೆ ಸ್ವಲ್ಪ ಸ್ವಲ್ಪ ದಿನ ಹೋದಷ್ಟು ನಿಮ್ಗೆ ಇದಾಗುತ್ತೆ. ಅದಕ್ಕಾಗಿ ದಯವಿಟ್ಟು ನಿಮ್ಮ ಅಕೌಂಟ್ ಅಲ್ಲಿ ನಿಮ್ ದುಡ್ಡು ಮಾತ್ರ ಹಾಕೊಳ್ಳಿ. ಆಮೇಲೆ ಈಗ ಮೆಸೇಜ್ಗಳು ಬರ್ತದಲ್ಲ ನಿಮ್ಗೆ, ಎಲ್ಲರ ಫೋನ್ ಇದೆಯಾ? First one G government. First one G ಅಂದ್ರೆ ಗೌರ್ಮೆಂಟ್ ನಿಮ್ಗೆ ಏನಾದ್ರು ರೇಷನ್ ಕಾರ್ಡ್ ತಗೊಂಡ್ರೆ, ಏನಾದ್ರು ರೇಷನ್ ತಗೊಂಡ್ರೆ, ತಂದ್ ಕೊಟ್ರೆ ಅದಕ್ಕೆ ನಿಮ್ಗೆ ಜಿ ಅಂತ ಬರುತ್ತೆ. ಇದು ಫಸ್ಟ್ ಒನ್. ಇನ್ನೊಂದು ಎಸ್, ಸರ್ವಿಸ್ ರಿಲೇಟೆಡ್ ಅಕೌಂಟ್ ಏನಾದ್ರು ಅಪ್ಡೇಟ್ ಇದ್ರೆ, ಏನೇನಾದ್ರೂ ಇದ್ರೆ ಸರ್ವಿಸ್ ರಿಲೇಟೆಡ್ ಮೆಸೇಜ್ ಬರುತ್ತೆ, ಅದು ಎಸ್, ಅದು ಸೆಕ್ಯೂರ್, ಜಿ ಗೌರ್ಮೆಂಟ್. ಮತ್ತೆ ಟಿ ಬರುತ್ತೆ, ಏನಾದ್ರು ಟ್ರಾನ್ಸಾಕ್ಷನ್ ಬರ್ತಾರೆ, ಅದು ಟ್ರಾನ್ಸಾಕ್ಷನಲ್. ಟಿ ಅಂದ್ರೆ ಟ್ರಾನ್ಸಾಕ್ಷನಲ್, ಜಿ ಅಂದ್ರೆ ಗೌರ್ಮೆಂಟ್, ಎಸ್ ಅಂದ್ರೆ ಸರ್ವಿಸ್. ಈ ಮೂರು ಬಂದ್ಬಿಟ್ಟು ನಿಮ್ಮ ಅಪ್ಪನೇ ತಗೊಂಡು ಕಳಿಸೋದು. ಇನ್ನೊಂದು ಲಾಸ್ಟ್ ಬರುತ್ತೆ ಪ್ರಮೋಷನಲ್ ಅಡ್ವರ್ಟೈಸ್ಮೆಂಟ್. ಪಿ ಅಂದ್ರೆ ಸುಮ್ನೆ ಅಡ್ವರ್ಟೈಸ್ ಮಾಡೋದು. ಈಗ ನಾರ್ಮಲ್ ನಿಮ್ ಫೋನ್ ಅಲ್ಲಿ ಯಾವ್ದಾದ್ರು ಬಂದಿದೆ ತೋರಿಸಿ ಸರ್, ಇದು ನಂದು ಐಫೋನ್ ಬರೋದಿಲ್ಲ, ಅದು ನಿಮ್ ಫೋನ್ ಅಲ್ಲಿ ಪಿ ಅಂತ ಬರುತ್ತೆ. ಕ್ರೇಟ್ ಮುನಿಯಪ್ಪ, ನಿಮ್ಗೆ ಲೋನ್ ಅಪ್ರೂವಲ್ ಆಗಿದೆ, ನಿಮ್ಗೆ ಅಮೌಂಟ್ ಬರುತ್ತೆ, ಅದರಲ್ಲಿ ಅಮೌಂಟ್ ನಿಮ್ಗೆ ಲೋನ್ ಆಗಿದೆ, ಈ ಲಿಂಕ್ ನ ಕ್ಲಿಕ್ ಮಾಡಿ ಅಂತ ಬರ್ತದೆ. ಸಾರ್ ಫೋನ್ ಅಲ್ಲಿ ಇದೆ ತೋರಿಸ ನೋಡಿ, ಇದು ನೋಡಿ ಬಂದಿದೆ, ಆ ಸಾರ್ ನೇಮ್ ಸಮೇತ ಬಂದಿದೆ, Shri Sai Pratap Reddy pre approval sir manager, ಆದ್ರೆ ಸಾರ್ಗೂ ಕಳ್ಸಿದ್ದಾರೆ. Super cash of the your 10 lakh is newly launched for your Flipkart withdrawal, please click below link. ಅದೇನಾದ್ರೂ ಲಿಂಕ್ ಮಾಡಿದ್ರೆ ನಿಮ್ಮ ಅಕೌಂಟ್ ಅಲ್ಲಿ ದುಡ್ಡಿರೋದು ತಿರುಪತಿ ವೆಂಕಟರಮಣ ಸ್ವಾಮಿಗೆ ಹಾಕ್ದಂಗೆ ಹೊಟ್ಟೋಗುತ್ತೆ. ಆಮೇಲೆ ಅಕೌಂಟ್ ಸೀಸ್ ಆಗುತ್ತೆ, ಆಮೇಲೆ ತುಂಬಾ ಕಷ್ಟ. ಪಿ ಅಂತ ಬರೋ ಒಂದು ಮೆಸ್ ಇದು ಕೂಡ ನೀವು ಕ್ಲಿಕ್ ಮಾಡಬೇಡಿ. ಯಾಕಂದ್ರೆ ಪಿ ಅನ್ನೋದು ಪ್ರಮೋಷನಲ್, ಅವ್ರು ಅಡ್ವರ್ಟೈಸ್ ಮಾಡ್ತಾರೆ. ಆ ಕಂಪನಿ ಅಡ್ವರ್ಟೈಸ್ ಮಾಡಿ ಅದರಿಂದ ಅವರು ದುಡ್ಡು ಮಾಡ್ಕೊಳಕ್ ನೋಡ್ತಾರೆ, ಸುಮ್ನೆ ನಿಮ್ಗೆ ಲೋನ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಅದಕ್ಕಾಗಿ ನೀವು ಮೆಸೇಜ್ ನೋಡ್ಕೊಂಡಾಗ ಕರೆಕ್ಟ್ ಆಗಿ ನೋಡ್ಕೊಳ್ಳಿ, ಯಾವುದೇ ಲಿಂಕ್ ನ ಕ್ಲಿಕ್ ಮಾಡಬೇಡಿ, ಆಯ್ತಾ? ಆಮೇಲೆ CKYC sir, CKYC ಹೇಳಿದ್ರ? CKYC ಹೇಳ್ತೀರಾ? CKYC ಬಂದ್ಬಿಟ್ಟು ಸೆಂಟ್ರಲ್ now your customer ಅಂತ 14 ನಂಬರ್ ಬರುತ್ತೆ. ಅದು ಯಾರು ಕೊಡ್ತಾರಂದ್ರೆ ನಮ್ಮ ಸೆಬಿ ಮತ್ತೆ IRD ಇಂದ ನಿಮ್ಗೆ ಕೊಡ್ತಾರೆ. ಈಗ ಮ್ಯೂಚುವಲ್ ಫಂಡ್, LIC ಅಲ್ಲಿ ಒನ್ಸ್ ನೀವು ತಗೊಂಡ್ಬಿಟ್ರೆ ಪದೇ ಪದೇ ನೀವು ಬ್ಯಾಂಕ್ ಹೋಗಿ KYC update ಮಾಡೋಷ್ಟಿರೋದಿಲ್ಲ. LIC ಅಲ್ಲಿ ಇಲ್ಲ ಮ್ಯೂಚುವಲ್ ಫಂಡ್ ಅಲ್ಲಿ CKYC ಮಾಡ್ತಾರೆ. ಅಂದ್ರೆ ಸೆಂಟ್ರಲ್ ಲೆವೆಲ್ ಅಲ್ಲಿ ನಿಮ್ಮ ಡಾಕ್ಯುಮೆಂಟ್ ನ ಅಪ್ಡೇಟ್ ಮಾಡ್ತಾರೆ. ಒಂದೇ ಸತಿ ಮಾಡ್ಬಿಟ್ರೆ ಪದೇ ಪದೇ ನೀವು ಯಾವಾಗ್ಲೂ ಮಾಡಕ್ಕಾಗಲ್ಲ. ನಿಮಗೆ 14 ನಂಬರ್ ಕೊಡ್ತಾರೆ, ಅಲ್ಲಿ ಹಾಕಿದ್ದಾರೆ ನೋಡಿ, 14 ನಂಬರ್ ಒಂದು ನಿಮ್ಗೆ ID ತರ ಕೊಡ್ತಾರೆ. ಅಲ್ಲಿ ಲಾಸ್ಟ್ ಅಲ್ಲಿ ಇದೆ ನೋಡಿ, ಅವ್ರು ತೋರಿಸ್ತಾರೆ ನೋಡಿ, CKYC ID, ನಿಮ್ಮ ಎಲ್ಲಾ KYC ಅಗತ್ಯಗಳು ಒಂದೇ ಕೀಯಲ್ಲಿ ಅಂತ ಹೇಳಿದ್ದಾರೆ. ನೀವು ಒನ್ಸ್ ಮಾಡ್ಬಿಟ್ರೆ ನೀವು ಲೈಫ್ ಲಾಂಗ್ ಇರುತ್ತೆ. ಇವಾಗ ಆಧಾರ್ ಕಾರ್ಡ್ ಹೆಂಗಿರುತ್ತೆ, ನಿಮ್ದು ಪಾನ್ ಕಾರ್ಡ್ ಹೆಂಗಿರುತ್ತೆ, ಆ ರೀತಿ ಇರುತ್ತೆ. ಪದೇ ಪದೇ ನೀವು ಹೋಗೋಷ್ಟಿರೋದಿಲ್ಲ. ಅದು ಏನಂದ್ರೆ ಇವಾಗ LIC ಅವರು ಮ್ಯೂಚುವಲ್ ಫಂಡ್ ಅಲ್ಲಿ ಎಲ್ಲೇ ಒಂದು ನೀವು ಲೋನ್ ತಗೊಳ್ಳಿ, CKYC ಮಾಡೇ. CKYC ಅಂದ್ರೆ ನಾವು central level know your customer ಅಂತ ಬರ್ತದೆ. ಅಲ್ಲಿ ಮಾಡ್ಕೊಂಡ್ಬಿಟ್ರೆ ನಿಮ್ಗೆ ಒಂದ್ಸ್ ID ಬಂದ್ಬಿಟ್ರೆ ಪದೇ ಪದೇ ನೀವು ಮಾಡೋಷ್ಟಿರೋದಿಲ್ಲ. CKYC ಯಾರಾದ್ರೂ ಲೋನ್ ಬೇಕಿದ್ರೆ ಮಾತ್ರನೇ ಮಾಡ್ಕೊಂತಾರೆ, ಇಲ್ಲ ನೀವು CKYC ನೀವು ಕೂಡ ಮಾಡ್ಕೋಬಹುದು. ಆಮೇಲೆ KYC update message ಬಂದ್ಬಿಟ್ಟು ನಮ್ಮ ಬ್ಯಾಂಕಿಂದ ನಿಮ್ಗೆ ಕಳಿಸ್ತಾರೆ. ನಾನು ಹೇಳಿದ್ನಲ್ಲ, ಎಸ್ ಅಂತ ಬಂದ್ರೆ ಮಾತ್ರ ಮಾಡಿ. ಎಸ್ ಬರೋದು ಸರ್ವಿಸ್ ರಿಲೇಟೆಡ್ ಅಪ್ಡೇಟ್ ಮಾಡೋದಕ್ಕೆ ಬರೋದು. ಜಿ ಬಂದ್ಬಿಟ್ಟು ನೀವು ರೇಷನ್ ಕಾರ್ಡ್ ತಗೊಂಡ್ರೆ ಅದಕ್ಕೆ ಬರುತ್ತೆ. ನೀವೇ ನಿಮ್ಮ ಮನೇಲಿ ಮಾಡ್ಕೋಬಹುದು. ಇಲ್ಲ ನಿಮಗೆ ಇದರ ನಾನು ಮಾಡ್ಕೊಳಕ್ಕಾಗ, ನನ್ಗೆ ಗೊತ್ತಾಗಲ್ಲ ಅಂದ್ರೆ OVD, official valid document, ನೀವು ಬ್ಯಾಂಕ್ ತಗೊಂಡ್ಬಂದ್ ಕೊಟ್ರೆ ಅವರು ನಿಮ್ಮ ಬ್ಯಾಂಕ್ ಅಲ್ಲಿ ಅಪ್ಡೇಟ್ ಮಾಡ್ಬಿಡ್ತಾರೆ, ನಿಮ್ KYC ಇದಾಗುತ್ತೆ. ಆಗ ನಿಮ್ಮ ಅಕೌಂಟ್ ಡಾರ್ಮೆಂಟ್ ಆಗಲ್ಲ. KYC ಯಾಕೆ ಅಪ್ಡೇಟ್ ಮಾಡ್ಬೋದು ಅಂತ ನಿಮ್ಗೆ ಡೌಟ್ ಬರ್ಬೋದು. KYC ಅಂದ್ರೆ ನಿಮ್ಮ PAN card, Aadhaar card, voter ಐಡಿನ KYC document ಅಂತ ಹೇಳ್ತೀವಿ ನಾವು. ಅದನ್ನೇ KYC. KYC ಅಂದ್ರೆ ಅದೇನು ಬೇರೆ ಅಪ್ಲಿಕೇಶನ್ಸ್ ಏನು ಇರೋದಿಲ್ಲ. ಆ ಡಾಕ್ಯುಮೆಂಟ್ ತಗೊಂಡೋಗಿ ನಿಮ್ದು ಬ್ಯಾಂಕ್ ಅಲ್ಲಿ ಅಪ್ಡೇಟ್ ಮಾಡಿದ್ರೆ ಪ್ರತಿ as per RBI rules ಪ್ರಕಾರ ಪ್ರತಿ 2 ವರ್ಷಕ್ಕೊಂದ್ಸತಿ ನಿಮ್ಮ ಅಕೌಂಟ್ ಚಾಲನೆಯಲ್ಲಿ ಇರಬೇಕು. ಇಲ್ಲ ಅಂದ್ರೆ ಆ ಅಕೌಂಟ್ ಡಾರ್ಮೆಂಟ್ ಹೋಗುತ್ತೆ. ಡಾರ್ಮೆಂಟ್ ಅಂದ್ರೆ ಅದು ನಿಷ್ಕ್ರಿಯ ಆಗುತ್ತೆ, ಅಕೌಂಟ್ ಚಾಲ್ತಿ ಇರೋದಿಲ್ಲ. ನಿಮ್ಗೆ ಯಾರೋ ದುಡ್ಡು ಕಳ್ಸಿದ್ರೆ ಬರುತ್ತೆ. ಲಾಸ್ಟ್ ಟೈಮ್ ಗೃಹಲಕ್ಷ್ಮಿ ಅಮೌಂಟ್ ಯಾರ್ಯಾರಿಗೋ ಬಂದಾಗ ಅವ್ರ ಅಕೌಂಟ್ ಇರ್ಲಿಲ್ಲ, ಮೂರ್ ಮೂರ್ ನಾಲ್ಕು ನಾಲ್ಕು ಅಕೌಂಟ್ ಇತ್ತು. ಅವರ DBT ಅಲ್ಲಿ ಚೆಕ್ ಮಾಡಿದ್ರೆ, ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಚೆಕ್ ಮಾಡಿದಾಗ ಅವರಿಗೆ ಗೊತ್ತಾಯ್ತು ಈ ತರ ಇದೆ ಅಂತ ಹೇಳಿ ಅಂತ. ಅದಕ್ಕಾಗಿ ನೀವು ಕರೆಕ್ಟ್ ಆಗಿ ಅಕೌಂಟು, ಮೊಬೈಲ್ ನಂಬರ್ ಬ್ಯಾಂಕಿಗೆ ಕರೆಕ್ಟ್ ಆಗಿ ಕೊಡಿ. ಮೆಸೇಜ್ ಬರುತ್ತೆ ನಿಮ್ಗೆ, ಟೈಮ್ಲಿ ಟೈಮ್ಲಿ ಮೆಸೇಜ್ ಬರುತ್ತೆ. ಮೊಬೈಲ್ ನಂಬರ್ ಚೇಂಜ್ ಆಗಿದ ತಕ್ಷಣ ಬ್ಯಾಂಕ್ ಹೋಗಿ ಇದ್ ಮಾಡಿ. ಆ ಮೊಬೈಲ್ ನಂಬರ್ ಅಲ್ಲಿ ಏನಾಗುತ್ತೆ ಅಂದ್ರೆ ನೀವು ತಗೊಂಡಿರ್ತೀರಾ, ಬೇರೆ ಸಿಮ್ ತಗೊಂತಾರೆ, ಆಗ ನಿಮ್ ಮೊಬೈಲ್ ಫೋನ್ ಪೇ ಎಲ್ಲ ಅವ್ರಿಗೆ ಹ್ಯಾಕ್ ಆಗುತ್ತೆ. ನಮ್ಮ ಭವಾನಿ ಮೇಡಮ್ ಅಂತ PDO madam ಅವ್ರದ್ದು ಒಬ್ಬದು ಹ್ಯಾಕ್ ಆಗಿತ್ತು ಅವ್ರ ಮೊಬೈಲ್. ಅವರು ಅಲ್ಲೊಂದು ಲಿಂಕ್ ನ ಕ್ಲಿಕ್ ಮಾಡ್ಬಿಟ್ಟಿದ್ದಾರೆ, ಫೋನ್ ನಂಬರ್ ಅವ್ರ ಹತ್ರ ಇದೆ. ಅವ್ರು ಯಾರಿಗಾದ್ರೂ ದುಡ್ಡು ಕಳ್ಸಿದ್ರೆ ಅವ್ರದ್ದು ಹೋಗುತ್ತೆ. ಇವ್ರಿಗೆ ಯಾರಾದ್ರೂ ದುಡ್ಡು ಕಳ್ಸಿದ್ರೆ ಬೇರೆ ವ್ಯಕ್ತಿಗೆ ಹೋಗುತ್ತೆ. UPI ID ಇವ್ರದ್ದು ಲಿಂಕ್ ಆಗಿದೆ. ಆ ರೀತಿ ಎಲ್ಲ ಮಾಡ್ತಾರೆ. ಅದಕ್ಕಾಗಿ ನೀವು ಬ್ಯಾಂಕ್ ಹೋಗಿ ಟ್ರಾನ್ಸಾಕ್ಷನ್ ಮಾಡಿ ದುಡ್ಡು ತೆಗೀರಿ, ಇದ್ ಮಾಡಿ, ನಿಮ್ಗೆ ಬ್ಯಾಂಕಲ್ಲಿ ಒಳ್ಳೆ ವ್ಯವಹಾರ ಬರುತ್ತೆ. ಆಮೇಲೆ ಅನ್ಕ್ಲೈಮ್ಡ್ ಅಮೌಂಟ್ ಅಂತ 10 ವರ್ಷ ಮೇಲ್ಪಟ್ಟು ಯಾರು ಖಾತೆ ಓಪನ್ ಮಾಡಿರ್ತಾರೋ, as per RBI rules ಪ್ರಕಾರ ಬ್ಯಾಂಕ್ ಬಂದು ಮತ್ತೆ KYC ಕೊಟ್ಬಿಟ್ಟು ಆ ಅಕೌಂಟ್ ನ ಚಾಲನೆ ಮಾಡ್ಕೋಬೇಕಾಗುತ್ತೆ. ನಿಮ್ಮ ಮನೆಯಲ್ಲಿ ನಿಮ್ಮ ಅತ್ತಂದಿರು ಮತ್ತೆ ಮಾವಂದಿರು ಇಲ್ಲ ನಿಮ್ಮ ಅಮ್ಮ ನಿಮ್ಮ ಅಪ್ಪ ಈ ತರ ವಯಸ್ಸಾದವರು ಅಕೌಂಟ್ ಮಾಡ್ಸಿರ್ತಾರೆ. ಅಕೌಂಟ್ ಅಲ್ಲಿ ದುಡ್ಡು ಇರುತ್ತೆ, ಅವ್ರು ತೀರ್ಕೊಂಡಿರ್ತಾರೆ, 2 ವರ್ಷ 3 ವರ್ಷ ಆಗಿರುತ್ತೆ. ಆ ದುಡ್ಡಿಗೆ ಯಾಕೆ ಹೋಗ್ಬೇಕು, ನಾವು ಬಿಟ್ಬಿಡೋಣ ಅಂತ ಅಂದ್ರೆ, ಅದೇ ನಮ್ಮ RBI ಅವರು ಆಲ್ರೆಡಿ ಇದ್ರ ಬಗ್ಗೆ ಅವೇರ್ನೆಸ್ ಕೊಟ್ಟು ಅನ್ಕ್ಲೈಮ್ಡ್ ಅಮೌಂಟ್ ನ ಅವರ ನಾಮಿನಿಗೆ ತಲುಪಿಸ್ಬೇಕಂತ ನಾವೊಂದು ಜಾಗೃತಿ ಕೂಡ ಮಾಡಿದೀವಿ ಲಾಸ್ಟ್ ಟೈಮ್ ಕೂಡ. ನಿಮ್ಮ ಮನೇಲಿ ಯಾರಾದ್ರೂ ಅಕೌಂಟ್ ಇದ್ರೆ ಆ ರೀತಿದು ಬ್ಯಾಂಕ್ ಹೋಗಿ ಹೋಗೋವಾಗ KYC, ನಿಮ್ಮ Aadhaar card, PAN card, voter ID, bank passbook ಇಷ್ಟು ತಗೊಂಡು ಹೋಗ್ಕೊಡಿ, ನಿಮ್ಮ ದುಡ್ಡು ನಿಮ್ಗೆ ವಾಪಸ್ ಕೊಡ್ತಾರೆ. ಎಲ್ಲ ಬ್ಯಾಂಕಲ್ಲೂ ನಿಮ್ದು 10 ಬ್ಯಾಂಕಲ್ಲಿ ಅಕೌಂಟ್ ಇದ್ರೆ 10 ಬ್ಯಾಂಕಲ್ಲೇ ಹೋಗಿ ನೀವು ನಿಮ್ಮ ಅಮೌಂಟ್ ನೀವು ತಗೋಬಹುದು. ಯಾರಿಗೂ ಗೊತ್ತೇ ಇರೋಲ್ಲ ನಿಮ್ಮ ಮನೇಲಿ ಅಕೌಂಟ್ ಓಪನ್ ಮಾಡ್ತಾರೆ, ಕೆಲವ್ರಿಗೆ ಗೊತ್ತಾಗೋದೇ ಇಲ್ಲ ಅವ್ರದ್ದು ಅಮೌಂಟ್ ಇದೆ ಅಂತ ಹೇಳಿ ಅಂತ. ಅಂತವ್ರದ್ದೆಲ್ಲ ನೀವು ಅಲ್ಲಿ ಹೋಗ್ಬಿಟ್ಟು ಇದ್ ಮಾಡ್ಕೋಬಹುದು. ಅದಕ್ಕೆ ದಯವಿಟ್ಟು ಯಾರದೇ ಆಗ್ಲಿ ನೀವು ನಿಮ್ಮ ಖಾತೆ ಡೀಟೇಲ್ಸ್ ನಿಮ್ಮ ಹತ್ರನೇ ಇಟ್ಕೊಳ್ಳಿ. ನೀವು ಹೇಳಿದ್ರೆ ಸುಮ್ನೆ ನಾನು ಹೇಳ್ತಾ ಇದ್ನಲ್ಲ, ಇದು ಪಾಂಪ್ಲೆಟ್ ಅಲ್ಲಿ ಜೈಲಿಗೆ ಹೋಗ್ಬೇಕಾಗುತ್ತೆ. ಜೈಲಿಗೆ ಅಂದ್ರೆ ಇಲ್ಲಿಗಲ್ ಆಕ್ಟಿವಿಟೀಸ್ಗೆ ನಿಮ್ಮನ್ನ ಗೊತ್ತಿರ್ಲಿಲ್ಲ, ನಿಮ್ಮನ್ನ ಬಲಿ ಮಾಡ್ಬಿಡ್ತಾರೆ, ಆಮೇಲೆ ನೀವೇ ಒದ್ದಾಡ್ಬೇಕಾಗುತ್ತೆ. ಅದಕ್ಕೆ ಜನಗಳಿಗೆ ಅವೇರ್ನೆಸ್ ಕೊಡ್ಬೇಕಂತೇಳಿ RBI financial literacy week February 9ನೇ ತಾರೀಕಿಂದ ಫೆಬ್ರವರಿ 13ನೇ ತಾರೀಕುವರೆಗೂ ಮಾಡ್ತಾ ಇರೋದು. ನೀವು ಇವಾಗ ಏನ್ ಹೇಳಿದ್ವೋ ಇನ್ನೊಂದು 10 ಜನಕ್ಕೆ ಹೋಗಿ ನಿಮ್ಮೂರಲ್ಲಿ ಹೇಳಿ ಹೇಳ್ಬಿಟ್ಟು ಅವ್ರು ಮೋಸ ಹೋಗಕ್ಕೆ ಬಿಡಬೇಡಿ. ಇಲ್ಲಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟು ನಾನು thanks ಹೇಳ್ತಾ ಇದ್ದೀನಿ. ಅದೇ ರೀತಿ ನಿಮ್ಮನ್ನು ಉದ್ದೇಶಿಸಿ ಮಧು ಸರ್ ಮಾತಾಡ್ಬೇಕಂತ ನಾನು ಕೋರ್ತಾ ಇದ್ದೀನಿ.